ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂತಹ ಮಹಾಕುಂಭ ಮೇಳದಲ್ಲಿ ಕಾಲ್ತುಳಿತ ಸಂಭವಿಸಿದೆ. ಮೌನಿ ಅಮಾವಾಸ್ಯೆಯ ದಿನ ಪುಣ್ಯ ಸ್ನಾನಕ್ಕಾಗಿ ಜನಸಾಗರವೇ ಆಗಮಿಸಿತ್ತು. ಹಾಗಾದ್ರೆ ಈ ದಿನದ ವಿಶೇಷತೆ ಏನು? ಹಾಗಾದ್ರೆ ಪುಣ್ಯ ಸ್ನಾನಕ್ಕೆ ಜನಸಾಗರವೇ ಆಗಮಿಸಿತ್ತು. ಈ ದಿನ ಸಂಗಮದ ನೀರು ಅಮೃತವಾಗುವಂತಹ ನಂಬಿಕೆ ಇದೆ. 10 ಗಂಟೆಗೆ ಹೆಲಿಕಾಪ್ಟರ್ನಿಂದ ಹೂಮಳೆಗೆ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗಿತ್ತು. ಸಾಧುಗಳ ಸ್ನಾನಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿತ್ತು. ಹೂಮಳೆಯ ಸಿದ್ಧತೆಯನ್ನ ಮಾಡಿಕೊಂಡಿದ್ರು. ಸನ್ಯಾಸಿ ಬೈರಾಗಿಗಳಿಗೆ ಇಂದಿನ ಸ್ನಾನ ಬಹಳಷ್ಟು ಮಹತ್ವ ಪಡ್ಕೊಂಡಿದೆ. ಸಂಗಮ ಘಾಟ್ನಲ್ಲಿ ಏಕಾಏಕಿ ನುಗ್ಗಿದ್ರಿಂದ ಈ ಕಾಲ್ತುಳಿತ ನಡೆದಿದೆ. ಕಾಲ್ತುಳಿತ ಸ್ಥಳದಲ್ಲಿ ಚಪ್ಪಲಿ ಬಟ್ಟೆಗಳ ರಾಶಿ ಕಾಣಿಸ್ತಾ ಇದೆ. ಈ ಕ್ಷಣವೂ ಕೂಡ ಭಕ್ತರ ಸಂಖ್ಯೆ ಕಡಿಮೆಯಾಗಿಲ್ಲ. ಭಕ್ತರ ಸಂಖ್ಯೆ ಸಾಗರದ ರೀತಿಯಲ್ಲಿ ಹರಿದು ಬರ್ತಾ ಇದೆ. ಸಂಗಮ ಘಾಟ್ನಲ್ಲಿ ಏಕಾಏಕಿ ನುಗ್ಗಿರೋದ್ರಿಂದಾಗಿ ಈ ಒಂದು ಘಟನೆ ಆಗಿದೆ. ಸಾಕಷ್ಟು ಸಂಖ್ಯೆಯಲ್ಲಿ, ಕೋಟ್ಯಂತರ ಸಂಖ್ಯೆಯಲ್ಲಿ ಜನರು ಆಗಮಿಸಿದ್ದಾರೆ. ಸಾಧುಗಳ ಸ್ನಾನಕ್ಕೆ ಹೂಮಳೆಯ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗಿತ್ತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.